Hi hello friends, welcome back to Gubbislu. ನಾನಿವತ್ತು ಮಾಡ್ತಿರಕ್ಕಂಥ ರೆಸಿಪಿ ಬೆಂಡಿ ಫ್ರೈ. ಅದಕ್ಕಿಂತ ಮುಂಚೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಹೋಗೋಣ ಬನ್ನಿ. ಅದಕ್ಕೆ ಬೆಂಡೆ ಫ್ರೈ ಮಾಡೋಕ್ಕೆ ಫಸ್ಟ್ ಬೆಂಡೆಕಾಯಿ ಬೇಕು, ಎಣ್ಣೆ, ಉಪ್ಪು, ಸಾಸಿವೆ, ಕರಿಬೇವು, ಕ ಅಚ್ಚ ಖಾರದ ಪುಡಿ, ಈರುಳ್ಳಿ ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಈರುಳ್ಳಿ ಎಷ್ಟು ತೊಗೊಂಡಿರೋ ಟೊಮೊಟೊನೂ ಅಷ್ಟೇ ತೊಗೊಳ್ಳಿ, ಇಲ್ಲ ಒಂದು ಸ್ವಲ್ಪ ಕಡಿಮೆ ತೊಗೊಳ್ಳಿ, ನೀವು ಹುಳಿ ಜಾಸ್ತಿ ತಿನ್ನಲ್ಲ ಅಂದರೆ. ಇವಾಗ ನಾನು ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಬೆಂಡೆಕಾಯಿನ ಏನು ತೊಗೊಂಡಿದ್ನಲ್ಲ, ಈ ಬೆಂಡೆಕಾಯಿ ಹಾಕ್ಬಿಟ್ಟು ಫ್ರೈ ಮಾಡಿದ್ದೀನಿ. ಅದು ಫುಲ್ ಫ್ರೈ ಆಗಬೇಕು ಬೆಂಡೆಕಾಯಿನ, ಅದು ಅಂಟಂಟು ಏನು ಬರುತ್ತಲ್ಲ ಅದೆಲ್ಲ ಹೋಗಬೇಕು. ಅದೆಲ್ಲ ಹೋಗಿದೆ, ಇವಾಗ ಸಾಕಾಗುತ್ತೆ. ನಾವು ಆಫ್ ಮಾಡಿಬಿಟ್ಟು ಬೇರೆ ಕಡೆ ತೆಗೆದಿಟ್ಕೊಡೋಣ. ನೆಕ್ಸ್ಟು ಅದೇ ಬಾಣಲಿಗೆ ನಾನು ಎರಡು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು, ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ, ಎಣ್ಣೆ ಕಾದ್ಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಹಾಕಿ ಆಮೇಲೆ ನೆಕ್ಸ್ಟು ಅದಾದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅದು ಕಲರ್ ಚೇಂಜ್ ಆಗಬೇಕು, ಈರುಳ್ಳಿ ಕಲರು ಅದು ಚೇಂಜ್ ಆಗ್ತಿದ್ದಂಗೆಲೆ ನೆಕ್ಸ್ಟು ನೋಡಿ ಈರುಳ್ಳಿ ಬಿಡ್ತಾ ಇದೆ, ಕಲರ್ ಪದ್ರ ಪದ್ರ ಆಗ್ತಾ ಇದೆ ನೋಡಿ ಈರುಳ್ಳಿದೆಲ್ಲನ. ನೆಕ್ಸ್ಟ್ ಅದಕ್ಕೆ ಟೊಮೊಟೊ ಆ್ಯಡ್ ಮಾಡಿ, ನಾನೇನು ಟೊಮೊಟೊ ತೊಗೊಂಡಿದ್ನಲ್ಲ ಆ ಟೊಮೊಟೊನೂ ಅದಕ್ಕೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕಂದ್ರೆ ಇವಾಗಲೇ ನಾವು ಉಪ್ಪು ಹಾಕ್ಕೊಂಬಿಡೋಣ. ಅದು ಸ್ಕಿಪ್ ಆಗಿದೆ ನನ್ನರಲ್ಲಿ ಉಪ್ಪು ಹಾಕೋದು ವಿಡಿಯೋ. ಇದಕ್ಕೆ ಉಪ್ಪು ಹಾಕ್ಕೊಂಬಿಡಿ ಇವಾಗಲೇ ನೀವು. ನೆಕ್ಸ್ಟು ಉಪ್ಪು ಹಾಕಿದ್ಮೇಲೆ ಅದ್ರ ಜೊತೆಗೇ ಅಚ್ಚ ಖಾರದ ಪುಡಿನ ಹಾಕ್ಕೊಂಬಿಡಿ. ಒಂದು ಸ್ವಲ್ಪ ಉಪ್ಪಾಕಿ ಫ್ರೈ ಆದಮೇಲೆ ಅಚ್ಚ ಖಾರದ ಪುಡಿ ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಚಿಲ್ಲಿ ಪೌಡರು ನಿಮಗೆ ಖಾರ ಜಾಸ್ತಿ ಬೇಕಂದರೆ ಸ್ವಲ್ಪ ಖಾರ ಹಾಕ್ಕೊಳ್ಳಿ, ಖಾರ ಕಡಿಮೆ ತಿನ್ನೋರಾದರೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಳ್ಳಿ. ಇಲ್ಲ ನಮಗೆ ಒಂದು ಮೀಡಿಯಮ್ ಇತ್ತು ಅಂದರೆ ಮೀಡಿಯಮಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೋಡಿಬಿಟ್ಟು ಹಾಕ್ಕೊಳ್ಳಿ. ಜಾಸ್ತಿ ಖಾರ ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ ಟೇಸ್ಟಿಗೆ. ಅದು ಹುರಿದಿಟ್ಕೊಂಡಿದ್ವಲ್ಲ ನಾವೇನು ಇದು ಕ ಬೆಂಡೆಕಾಯಿ ಫ್ರೈ ಎಲ್ಲ ಮಾಡಿಟ್ಕೊಂಡಿದ್ವಲ್ಲ, ಅದನ್ನ ಫ್ರೈ ಮಾಡಿದ್ವಲ್ಲ, ಅದನ್ನು ನನಗೆಲ್ಲ ಒಗ್ಗರಣೆ ಹಾಕಿದ್ವಲ್ಲ ಅದಕ್ಕೆ ಹಾಕಿಬಿಟ್ಟು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸಾಕು, ಮಿಕ್ಸ್ ಮಾಡಿದರೆ ಸಾಕು, ಮತ್ತು ಇನ್ನೇನು ಬೇಕಾಗಲ್ಲ ಅದು ಮತ್ತೆ ಫ್ರೈ ಮಾಡೋದು ನೋಡಿ. ನೆಕ್ಸ್ಟ್ ನಾನು ಒಂದು ಸರ್ವಿಂಗ್ ಬೌಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಸೂಪರಾದಂತಹ ಬೆಂಡೆ ಫ್ರೈ, ಬೆಂಡೆಕಾಯಿ ಪಲ್ಯ. ನಾವು ಇದು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ನೀವು ಏನಕ್ಕೆ ಬೇಕಾದರೂ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು. Thank you for watching my channel.